ನಮಸ್ಕಾರ ವೀಕ್ಷಕರೇ, Om Shri Siddhi vinayak ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಅಭಿನಂದನ್ ಭಟ್ ಗುರುಜಿ ನಿಮ್ಮ ಮುಂದೆ ಮಾತನಾಡ್ತಾ ಇರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸಿ ಕೊಡ್ತಾ ಇದ್ದಾರೆ ವೀಕ್ಷಕರೇ, ವಶೀಕರಣ ಮಂತ್ರ ವೀಕ್ಷಕರೇ. ವೀಕ್ಷಕರೇ, ನೀವು ಯಾರನ್ನಾದರೂ ವಶ ಆಗಿರ್ಬೋದು, ವಶೀಕರಣ ಆಗಿರ್ಬೋದು, ಹೇಗಪ್ಪ ಮಂತ್ರ ಮಾಡ್ಬೋದು ವೀಕ್ಷಕರೇ ಹೇಳ್ಬೋದು ಈ ಒಂದು ಸಂಚಿಕೆಯಲ್ಲಿ. ಓಂ ನಮೋ ಕಾಳಿಕಾಯೇ ಸರ್ವ ಆಕರ್ಷಣಾಯೇ ಆಕರ್ಷಯೇ ಆಕರ್ಷಯೇ ರೀಂ ಕ್ರೀಂ ಭದ್ರಕಾಳಿಯೇ ನಮಂ. ವೀಕ್ಷಕರೇ, ಇದೊಂದು ಸಣ್ಣ ಚಿಕ್ಕ ಮಂತ್ರ ವೀಕ್ಷಕರೇ, ಹೌದಾ ವೀಕ್ಷಕರೇ? ನಿಮಗೊಂದು ಹೇಳುವ ಒಂದು ವಿಧಾನ ಯಾವುದಪ್ಪ ಅಂದ್ರೆ ವೀಕ್ಷಕರೇ, ಈ ವಿಧಾನ ಯಾವಾಗ ಎಲ್ಲಿ ಮಾಡಬೇಕು ಅಂತ ಹೇಳ್ತೀನಿ ವೀಕ್ಷಕರೇ. ವೀಕ್ಷಕರೇ, ಸ್ಮಶಾನದಲ್ಲಿ ಕೂತ್ಕೊಂಡು ಮಾಡುವ ಈ ಒಂದು ತಂತ್ರ ವೀಕ್ಷಕರೇ. ಸ್ಮಶಾನದಲ್ಲಿ ಕೈಯಲ್ಲಿ ಒಂದು ಲಿಂಬೆಹಣ್ಣು ಹಾಗೆ ಎರಡು ಕರ್ಪೂರವನ್ನು ಇಟ್ಟುಕೊಂಡು ವೀಕ್ಷಕರೇ ಈ ಒಂದು ಸರಳ ತಂತ್ರ ಮಾಡೋದು ವೀಕ್ಷಕರೇ. ಹೇಗಪ್ಪ ಮಾಡಬೇಕಪ್ಪ ಹೇಳ ವೀಕ್ಷಕರೇ. ವೀಕ್ಷಕರೇ, ಲಿಂಬೆಹಣ್ಣು, ಹೌದಾ? ಲಿಂಬೆಹಣ್ಣಿನ ಮೇಲೆ ನೀವು ಇಷ್ಟಪಟ್ಟವರ ಹೆಸರು, ಇಷ್ಟಪಟ್ಟವರಾಗಿರ್ಬೋದು, ಶತ್ರು ಆಗಿರ್ಬೋದು, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಆಗಿರ್ಬೋದು, ಒಟ್ಟಿನಲ್ಲಿ ಅವರು ನಿಮ್ಮ ಮಾತಿನಂತೆ ಇರಬೇಕು, ನಿಮ್ಮ ಕೈಯಲ್ಲಿ ಇರಬೇಕು ಅವರು, ಹೌದಾ? ಆ ರೀತಿ ಇದು ಒಂದು ತಂತ್ರ ವೀಕ್ಷಕರೇ, ಎಲ್ಲ ರೀತಿಯಲ್ಲಿ ತಂತ್ರ ವೀಕ್ಷಕರೇ ಇದು, ಹೌದಾ? ಅದ್ರ ಮೇಲೆ ಬರೆದ್ಬಿಟ್ಟು ವೀಕ್ಷಕರೇ, ಕರ್ಪೂರ ಹಚ್ಚಿಬಿಟ್ಟು ವೀಕ್ಷಕರೇ, ಲಿಂಬೆ ಹಣ್ಣಿನ ಮೇಲೆ ಕರ್ಪೂರ ಇಟ್ಟುಬಿಟ್ಟು ವೀಕ್ಷಕರೇ, ನೀವು ಇಲ್ಲಿರುವ ನಾನು ಹೇಳಿದ್ನಲ್ಲ ಆ ಮಂತ್ರ, ಓಂ ನಮೋ ಕಾಳಿಕಾಯೇ ಸರ್ವ ಆಕರ್ಷಣಯೇ ಆಕರ್ಷ ಆಕರ್ಷಯೇ ರೀಂ ಕ್ರೀಂ ಭದ್ರ ಕಾಳಿಯೇ ನಮಂ, ಈ ಒಂದು ಮಂತ್ರ ವೀಕ್ಷಕರೇ 21 ಬಾರಿ ಪಠಣೆ ಮಾಡಿ ವೀಕ್ಷಕರೇ, ನಿಮಗೆ ನೀವು ಯಾರನ್ನು ವಶ ಮಾಡ್ಕೋತೀರ, ಆ ವ್ಯಕ್ತಿ ಆಗಿರ್ಬೋದು, ಶತ್ರು ಆಗಿರ್ಬೋದು, ಪ್ರೀತಿಯಲ್ಲಿ ಬಿದ್ದರಾಗಿರ್ಬೋದು, ಅವರು ಕೇವಲ 10 ನಿಮಿಷದಲ್ಲಿ ನಿಮಗೆ ವಶ ಆಗ್ತಾರೆ ವೀಕ್ಷಕರೇ, ಹೌದಾ ವೀಕ್ಷಕರೇ? ಆ ಒಂದು ತಂತ್ರ ಮಾಡಿದ ತಕ್ಷಣ ವೀಕ್ಷಕರೇ, ಮನೆಗೆ ಹೋಗಿ ನೀವು ಸ್ನಾನ ಮಾಡಿಬಿಟ್ಟು ಬೆಳಗ್ಗೆ ಆದ ತಕ್ಷಣ ವೀಕ್ಷಕರೇ, ಅವ್ರು ನಿಮಗೆ ಫೋನಿನ ಮುಖಾಂತರ ಅಥವಾ ಮೆಸೇಜ್ ಮಾಡಿ ಅಥವಾ ಫೋನ್ ಮಾಡಿ ನಿಮ್ಮ ಅಲ್ಲಿ ಅಥವಾ ನೀವು ಎಲ್ಲೇ ಇರಲಿ, ಯಾವ ಇದರಲ್ಲಿದ್ದರೂ ಅದು ನಿಮಗೆ ನೇರವಾಗಿ ಭೇಟಿಯಾಗಲಿ ವೀಕ್ಷಕರೇ. ಈ ರೀತಿ ಒಂದು ತಂತ್ರ ವೀಕ್ಷಕರೇ ಇದು, ಹೌದಾ ವೀಕ್ಷಕರೇ? ನಿಮಗೇನಾದರೂ ಈ ಒಂದು ಸುಲಭವಾದ ತಂತ್ರ ಮಾಡೋಕ್ಕೆ ಪ್ರಯತ್ನ ಆಗಿಲ್ಲ ವೀಕ್ಷಕರೇ, ಪಂಡಿತ್ ಅಭಿನಂದನ್ ಭಟ್ ಗುರುಜಿ ಇವರ ಮೊಬೈಲ್ ನಂಬರ್ 9886519450. ವೀಕ್ಷಕರೇ, ಈ ಒಂದು ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಸಮಸ್ಯೆ ಇದ್ದರೂ ಬೇಗನೆ ಈ ನಂಬರಿಗೆ ಪರಿಹಾರ ಮಾಡಿಕೊಳ್ಳಿ ವೀಕ್ಷಕರೇ, ಹೌದಾ ವೀಕ್ಷಕರೇ? ನಿಮಗೇನಾದರೂ ಇದೊಂದೇ ಸಮಸ್ಯೆ ಅಲ್ಲ ವೀಕ್ಷಕರೇ, ಗಂಡ ಹೆಂಡತಿ ಸಮಸ್ಯೆ ಆಗಿರ್ಬೋದು, ಅತ್ತೆ ಸೊಸೆ ಜಗಳ, ಮದುವೆ, ಮಕ್ಕಳ ಮಾತು ಕೇಳದಿದ್ದರೆ, ಸಂತಾನ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಉದ್ಯೋಗ ಸಮಸ್ಯೆ, ಹೌದಾ? ಇನ್ನು ಹಲವು ಎಷ್ಟೇ ಗುಪ್ತ ಸಮಸ್ಯೆವಾಗಿರಲಿ, ಆ ಎಲ್ಲ ಸಮಸ್ಯೆಯಲ್ಲೂ ನಮ್ಮ ಹತ್ರ ಪರಿಹಾರ ಇದೆ ವೀಕ್ಷಕರೇ, ಹೌದಾ ವೀಕ್ಷಕರೇ? ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸಲ್ಲಿ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.